ಬಾಡಿಗೆಯತ್ತು ದುಡಿದಂಗ, ಬಾಡಿಗೆಯತ್ತು ದುಡಿದಂಗ ಬಾಳೆಲೆಯ ಹಸುಂಡ ಬೀಸಿ ಹೊಗರಾಗ, ಹಸುಂಡ ಬೀಸಿ ಹೊಗರ.
ಉದ್ಧಾರ ಮಾಡುತ್ತಾ ಸಮಾಜದಲ್ಲಿರ್ತಕ್ಕಂಥ ಭಕ್ತರಿಗೆ ಒಳ್ಳೆಯ ಧರ್ಮದ ತತ್ವದ ತಿರುಳನ್ನ ತಿಳಿಸುತ್ತಾ, ಅಷ್ಟೇ ಅಲ್ಲ ಕಾಯಕ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥ ಶರಣ ದಂಪತಿಗಳು ಗುರುಬಸವಾಂಬೆ ಮತ್ತು ಬಸವಲಿಂಗಯ್ಯನವರಾಗಿದ್ದಾರೆ. ಅಂತಹ ಗುರುಬಸವಾಂಬೆ ಬಸವಲಿಂಗಯ್ಯನವರ ದಾಂಪತ್ಯ ಜೀವನವನ್ನು ನೋಡಿರ್ತಕ್ಕಂಥ ನಿಡಗುಂದಿಯ ಗ್ರಾಮದ ಜನತೆ ಅವರ ಮೇಲೆ ಅಪಾರವಾಗಿರ್ತಕ್ಕಂಥ ಭಕ್ತಿಯನ್ನಿಟ್ಟುಕೊಂಡು
ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ, ಗುರುವೇ ನಮಃ.
ಕನಸು, ಆ ಬಹುದಿನದ ಕನಸು ಇಂದು ನನಸಾಗ್ಲಿಕ್ಕೆ ಕಾರಣೀಕರ್ತರು ಯಾರು ಅಂತಂದ್ರ ಗುಡದೂರಿನ ಪರಮ ಪೂಜ್ಯರು, ಸಜ್ಜಲಗುಡ್ಡದ ಪರಮ ಪೂಜ್ಯರು ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗ ನಾವು ನೆನೆಸಿಕೊಳ್ಬೇಕಾಗ್ತದೆ. ಯಾವ ಹಳ್ಳಿಗಳಲ್ಲಿ ಪುರಾಣ ಪ್ರವಚನಗಳಿಲ್ಲ ಅಂತ ಹಳ್ಳಿಯೊಳಗ ಪರಮ ಪೂಜ್ಯರ ಆಶೀರ್ವಾದವನ್ನ ದಯಪಾಲಿಸಿ ಕಳಿಸ್ತಾರ. ನೋಡ್ರಪ್ಪ, ನಿಮ್ಮ ಗ್ರಾಮ ಭಕ್ತಿಯ ಗ್ರಾಮ ಆಗ್ಬೇಕು, ನಿಮ್ಮ ಗ್ರಾಮ ಹೆಮ್ಮರವಾಗಿ ಬೆಳಗಬೇಕು, ನಿಮ್ಮ ಗ್ರಾಮದೊಳಗ ಶಾಂತಿ ನೆಮ್ಮದಿ ನೆಲೆಸ್ಕೊಳ್ಬೇಕಾದ್ರ ನೆಲೆಯೂರಬೇಕಾದ್ರ ಪುರಾಣ ಪ್ರವಚನವನ್ನ ಹಮ್ಮಿಕೊಳ್ಳ್ರಿ. ಪೂಜ್ಯರು ಕೂಡ ದಯಮಾಡಿಸ್ತಾರೆ. ಪೂಜ್ಯರ ಆಶೀರ್ವಾದ, ಪೂಜ್ಯರ ಪಾದ ನಿಮ್ಮ ಗ್ರಾಮದೊಳಗ ಬೀಳ್ತವೆ. ಅವಾಗ ಆ ಗ್ರಾಮ ಸುಕ್ಷೇತ್ರ ಗ್ರಾಮವಾಗಿ ಆಗ್ತದ ಅನ್ನುವಂತ ಮಾತನ್ನ ವ್ಯಕ್ತಪಡಿಸಿಕೊಂಡು ಬಂದ ಹಾಗೆ ಗುರುಬಸವಾಂಬೆ ತಾಯಿ ಪತಿಯೇ ದೇವರೆಂದು ತಿಳಿದುಕೊಂಡು ಪತಿಯ ಪಾದ ಪೂಜೆಯನ್ನು ಮಾಡುತ್ತಾ ಪತಿಯ ಮಾರ್ಗದಲ್ಲಿ ನಡೆದಿರ್ತಕ್ಕಂಥ ತಾಯಿ ಸದ್ ಸದ್ಗುಣವತಿಯಾಗಿರ್ತಕ್ಕಂಥ ತಾಯಿ ಗುರುಬಸವಾಂಬೆ, ಬಸವಲಿಂಗಯ್ಯನವರ ಮಡದಿಯಾಗಿರ್ತಕ್ಕಂಥ ಗುರು ಗುರುಬಸವಾಂಬೆ. ಅದಕ್ಕ.